6 ಎಕರೆ 8 ಗುಂಟೆನ ಅಕ್ರಮವಾಗಿ ಬಳಸ್ಕೊಂಡಿದಾರಲ್ಲ, ಇದ ಸಂವಿಧಾನ? ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆ ಕಟ್ಟೆಗಳನ್ನ ಹೂಳೆತ್ತಿಸ್ಬೇಕು. ಯಾರೆಲ್ಲ ಅಕ್ರಮಿಸ್ಕೊಂಡಿದ್ದಾರೆ ಅದನ್ನ ತೆರವುಗೊಳಿಸಿ ಸರ್ಕಾರ ಸುಬದ್ದಿಗೆ ವಹಿಸ್ಕೋಬೇಕು. ನಮ್ಮ ಹೋರಾಟಗಾರರ ಊರಲ್ಲೇ ಕೆರೆ ಈ ಪಟ್ಟಿಗಿದೆ ಅಂದ್ರೆ ಇನ್ನು ಹೋರಾಟ ಮಾಡ್ದೇನೆ ಸ್ವಾರ್ಥಕ್ಕೆ ಬದುಕಂತ ಜನಗಳಿರುತ್ತೋ, ಇನ್ಯಾವ ಮಟ್ಟಿಗೆ ಅಕ್ರಮಗಳು ಮಾಡ್ಕೊಂಡಿಲ್ಲ. 6 ಎಕರೆ 10 ಕುಂಟೆ, ಸರ್ವೆ ನಂಬರ್ 92, ಚಟ್ನಹಳ್ಳಿ ಸರ್ವೆ ನಂಬರ್ 92, 6 ಎಕರೆ 10 ಕುಂಟೆ ಇರೋದಿಲ್ಲ ಒಟ್ಟು. ಇವತ್ತು 2 ಕುಂಟೆನೂ ಇಲ್ಲ ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಕೆರೆ ಕಟ್ಟೆಗಳ ಅಭಿವೃದ್ಧಿ ಮಾಡೋ ಅಂಥವ್ರು, ಕನ್ನಡ ಶಾಲೆಗಳ ಅಭಿವೃದ್ಧಿ ಮಾಡೋ ಅಂಥವ್ರು, ಪ್ರಕೃತಿ ಪರಿಸರನ ಉಳಿಸುವಂಥ ಅಧಿಕಾರಿಗಳು ನಮ್ಮ ತೆರಿಗೆ ಹಣದಲ್ಲಿ ಇದರೆಲ್ಲ ಸಂಬಳ ತಗೊಂಡು ತಹಸೀಲ್ದಾರರು, ಈ ವಿಲೇಜ್ ಅಕೌಂಟ್ರುಗಳು, ಈ ಗ್ರಾಮ ಪಂಚಾಯತಿ ಸದಸ್ಯರುಗಳು, MLAಗಳು, MPಗಳು, ಮುಖ್ಯಮಂತ್ರಿ ಆದಿಯಾಗಿ ಇವತ್ತು ಮಾನ್ಯ ನಮ್ಮ ಮೈಸೂರು ಜಿಲ್ಲಾ ತಹಸೀಲ್ದಾರ್ ಅಂತ ಮೈಸೂರು ಮಹೇಶ್ರವ್ರ ಬಳಿ ನಾವು ಮಾಹಿತಿ ಕೇಳಿದಾಗ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಮಹೇಶ್ ಅವರೇ, ತಹಸೀಲ್ದಾರ್ ಮಹೇಶ್ ಅವರೇ, ನಮ್ಮ ತೆರಿಗೆ ಹಣದಿಂದ ನೀವು ಲಕ್ಷಾಂತರ ರೂಪಾಯಿ ಸಂಬಳ ಪಡೀತಾ ಇದ್ದೀರಿ ತಿಂಗಳಿಗೆ. ನೀವು ಮೊದಲು ಮಾಡಬೇಕಾಗಿರತಕ್ಕಂಥ ಕೆಲಸ ಕೆರೆ ಕಟ್ಟೆಗಳ ಅಭಿವೃದ್ಧಿ ಕೆಲಸ, ಕೆರೆ ಕಟ್ಟೆಗಳ ಹೂಳೆತ್ತಿಸುವಂಥ ಕೆಲಸ, ಕೆರೆ ಕಟ್ಟೆಗಳ ಮೇಲ್ದರ್ಜೆಗೇರಿಸುವಂಥ ಕೆಲಸವನ್ನು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಮುಖ್ಯಮಂತ್ರಿಗಳ ಆದಿಯಾಗಿ ನಿಮ್ಮ ಜವಾಬ್ದಾರಿ. ಇವತ್ತು ಪಾಳ್ಯದ ಚಟ್ನಳ್ಳಿ ಸರ್ವೆ ನಂಬರ್ 92ರಲ್ಲಿ 6 ಎಕರೆ 10 ಕುಂಟೆ ಇರೋ ಜಾಗದಲ್ಲಿ ಇವತ್ತು ಕೇವಲ ಎರಡೇ ಎರಡು ಕುಂಟೆ, 1.5 ಕುಂಟೆ, 2 ಕುಂಟೆ ಇದೆಯಲ್ಲ, ನಿಮ್ಮ ಅಧಿಕಾರಿಗಳ ಜವಾಬ್ದಾರಿ ಏನು? ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಮ ಜವಾಬ್ದಾರಿ ಏನು? ಕಾಡಾಧ್ಯಕ್ಷರು, ಮೂಡಾಧ್ಯಕ್ಷರು, ನಗರ ಪಾಲಿಕೆ ಆಯುಕ್ತರು, MLAಗಳು, MPಗಳು, ಸಚಿವರುಗಳೇ, ನೀವು ವೇದಿಕೆಗಳ ಮೇಲೆ ಭಾಷಣ ಮಾಡ್ತಿರಲ್ಲ, ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಡಾಕ್ಟರ್ BR Ambedkar ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಈ 6 ಎಕರೆ 10 ಕುಂಟೆಯಲ್ಲಿ 2 ಎಕರೆ 2 ಕುಂಟೆ ಮಾಡಿದಾರಲ್ಲ, 6 ಎಕರೆ 8 ಕುಂಟೆನ ಅಕ್ರಮವಾಗಿ ಬಳಸ್ಕೊಂಡಿದಾರಲ್ಲ, ಇದ ಸಂವಿಧಾನ? ಡಾಕ್ಟರ್ BR Ambedkar ಅವರು ನಿಮಗೆ ತತ್ವ ಸಿದ್ಧಾಂತ, ಆ ಸಂವಿಧಾನದ ಅಡಿಲಿ ನೀವು ಅಧಿಕಾರಕ್ಕೆ ಹೋಗಿದಾರಲ್ಲ, IAS IPS ಅಧಿಕಾರಿಗಳೇ, ಇದೇನಾ ನಿಮ್ಮ ಸೇವೆ? ಹಂಗಾರೆ ನೀವು ಯಾಕೆ ಯಾರ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ರಿ, ಯಾರ ಅಡಿಯಾಳಿಗಳಾಗಿ ಕೆಲಸ ಮಾಡ್ತಾ ಇದ್ರಿ? ನೀವು ಯಾರ್ದೋ ಕೆಲಸ ಮಾಡಂಗಿದ್ರೆ ಸಾರ್ವಜನಿಕರ ತೆರಿಗೆಯಿಂದ ಯಾಕೆ ಸಂಬಳ ತಗೋತಾ ಇದ್ದೀರಿ? ವಿಲೇಜ್ ಅಕೌಂಟ್ರೆ ಮಾರುತಿ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. PDO ಸಾಹೇಬ್ರೆ, ಇದಕ್ಕೆ ಯಾರ್ಯಾರು ಅಧಿಕಾರಿಗಳು ಒಳಪಡ್ತೀರಿ? ಈ ಕೂಡಲೇ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆ ಕಟ್ಟೆಗಳನ್ನ ಹೂಳೆತ್ತಿಸ್ಬೇಕು, ಆ ಕೆರೆ ಕಟ್ಟೆಗಳನ್ನ ಸರ್ವೆ ಮಾಡಿಸ್ಬೇಕು. ಯಾರೆಲ್ಲ ಅಕ್ರಮಿಸ್ಕೊಂಡಿದ್ದಾರೆ ಅದನ್ನ ತೆರವುಗೊಳಿಸಿ ಸರ್ಕಾರ ಸುಬದ್ದಿಗೆ ವಹಿಸ್ಕೋಬೇಕು. ಇಲ್ಲ ಸಾಂಕೇತಿಕವಾಗಿ ನಿಮ್ಮ ನಾಚಿಕೆ, ನೀವು ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಬೇಕು. ಮಾನ್ಯ ತಹಸೀಲ್ದಾರ್ರೆ, ಮಹೇಶ್ರವರೇ, ದಯಮಾಡಿ ಈ ಕೂಡಲೇ ನೀವು ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟೆಗಳಿವೆ ಅಷ್ಟು ಕೆರೆ ಕಟ್ಟೆಗಳನ್ನ ಇನ್ನು 3 ತಿಂಗಳ ಒಳಗಾಗಿ ಗುರುತಿಸಿ ಸರ್ವೆ ಮಾಡಿ ಸರ್ಕಾರಕ್ಕೆ ಸುಪರ್ದಿಗೆ ವಹಿಸಬೇಕು. ಆ ಗ್ರಾಮಗಳಿಗೆ ಮುಖಂಡರುಗಳಿಗೆ, ಯುವ ಮುಖಂಡರುಗಳಿಗೆ, ಹಳಬರು ಎಲ್ಲ ಕಳ್ಳರಾಗ್ಬಿಟ್ಟಿದ್ದಾರೆ, ಯುವ ಮುಖಂಡರುಗಳಿಗೆ ವಹಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ರಿಯಲ್ ಎಸ್ಟೇಟ್ ಎಷ್ಟೋ ಕಡೆ ನಡೆದೋಗಿದೆ. ಇವತ್ತು ಮೈಸೂರು ತಹಸೀಲ್ದಾರರು ನಮಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಈ ಏನು 10% ಕೆರೆಗಳಿಲ್ಲ ಅಂತ ನಮಗೆ ಮೇಲ್ನೋಟ ಕಾಣ್ತಾ ಇದೆ. ನಮ್ಮ ಹೋರಾಟಗಾರನ ಊರಲ್ಲೇ ಕೆರೆ ಈ ಪಟ್ಟಿಗಿದೆ ಅಂದ್ರೆ ಇನ್ನು ಹೋರಾಟ ಮಾಡ್ದೇನೆ ಸ್ವಾರ್ಥಕ್ಕೆ ಸ್ವಾಭಿಮಾನವನ್ನು ಅಡವಿಟ್ಟು ಸ್ವಾರ್ಥಕ್ಕೆ ಬದುಕ ಅಂತ ಜನಗಳಿರುತ್ತೋ, ಇನ್ಯಾವ ಮಟ್ಟಿಗೆ ಅಕ್ರಮಗಳು ಮಾಡ್ಕೊಂಡಿಲ್ಲ, ಇನ್ಯಾವ ಮಟ್ಟಿಗೆ ಸರ್ಕಾರಿ ಕೆರೆಗಳ ಮುಚ್ಚಿಲ್ಲ, ಯಾವ ರೀತಿ ರಿಯಲ್ ಎಸ್ಟೇಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ನಾವು ಮನವಿ ಮಾಡ್ತಾ ಇದ್ದೇವೆ. ಹಾಗೂ ಯತೀಂದ್ರ ಸಿದ್ದರಾಮಯ್ಯನವರೇ, ನೀವು ಈ ಕಡೆ ಗಮನ ಹರಿಸ್ಬೇಕು. ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಯಾವ ಪುರುಷಾರ್ಥಕ್ಕೆ ನೀವು ಆಯ್ಕೆ ಆಗಿದ್ರಿ? ಈ ಕೆರೆ ಕಟ್ಟೆಗಳು ಉಳಿಸ್ಕೊಳ್ತಿದ್ಮೇಲೆ ಯಾವ ಯೋಗ್ಯತೆಗೆ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಆಯ್ಕೆ ಆಗಿದ್ರಿ? ನಿಮ್ಮ ಬಂಡತನವನ್ನು ಇಲ್ಲಿ ಬಿಟ್ಟು ಕೆರೆ ಕಟ್ಟೆಗಳ ಹೂಳೆತ್ತಿಸ್ಬೇಕು. ಕೆರೆ ಕಟ್ಟೆಗಳ ಯಾರೆಲ್ಲ ವಶಪಡಿಸ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಕೆರೆನ ವಶಪಡಿಸ್ಕೋಬೇಕು ಅಂತ ಈ ಮೂಲಕ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.